ಎಲ್ಲ ಆಯ್ತು ಒಂದು ಫ್ಯಾನ್ ಬೇಸ್ ಕೂಡ ಕ್ರಿಯೇಟ್ ಆಗಿದೆ ನಿಮ್ದೆ ಈಗ ಈ ಸಿನಿಮಾದಲ್ಲಿ ಫುಲ್ ಫ್ಲೆಡ್ಜ್ ಹೀರೋ ಆಗಿ ಲಾಂಚ್ ಆಗ್ತಾ ಇದ್ದೀರಾ ಹೇಳಿ ಮೊದಲನೇದಾಗಿ ಮಾಧ್ಯಮ ಮಿತ್ರರಿಗೆ ಥ್ಯಾಂಕ್ ಯು ಸೋ ಮಚ್ ಇವತ್ತು ಬಂದಿರೋದಕ್ಕೆ ಸಪೋರ್ಟ್ ಮಾಡ್ತಿರೋದಕ್ಕೆ ಸುದೀಪ್ ಸರ್ ಬಿನ್ ಅನ್ ಆರ್ ಬಿಗ್ ಬಾಸ್ ಅಲ್ಲಿದ್ದಾಗ ಪ್ರತಿ ವಾರ ಬಿಗ್ ಬಾಸ್ ಅಲ್ಲಿದ್ದಾಗ ಪ್ರತಿ ವಾರ ನಿಮ್ಮಿಂದ ಸುಮಾರಷ್ಟು ಏನು ವಿಷಯಗಳನ್ನ ವಾರಾಂತ್ಯದಲ್ಲಿ ನೀವ್ ಹೇಳಿದ್ರೆಲ್ಲ ಕೇಳಿ ತುಂಬಾ ಅದಾದ ಮೇಲೆ ವಿನ್ನರ್ ಅಂತ ನನ್ನ ಕೈ ಹಿಡ್ದೆತ್ತಿದೀರಿ ಇವತ್ತು ನನ್ನ ಸಿನಿಮಾದ ಮತ್ತೆ ನನ್ನ ರೀಇಂಟ್ರೊಡಕ್ಷನ್ ಅಂತಲೇ ಅನ್ಕೋಬೋದು ಇದಕ್ಕೆ ನೀವು ಬ್ಯಾಕ್ ಸಪೋರ್ಟ್ ಆಗಿ ಬಂದಿದ್ದೀರಿ ಟು ಸಪೋರ್ಟ್ ಥ್ಯಾಂಕ್ ಯು ಸೋ ಮಚ್ ಮೀನ್ಸ್ ಅ ಲಾಟ್ ಇದು ಪದಗಳಲ್ಲಿ ನಿಜವಾಗ್ಲೂ ಹೇಳೋದಕ್ಕಾಗಲ್ಲ ಯಾಕಂತಂದರೆ ನಿಮ್ಗೆ ಆ್ಯಕ್ಚುಲಿ ನಾನು ಸುಮಾರು ದಿನದಿಂದ ತುಂಬ ಕಾಟ ಕೊಟ್ಟಿದ್ದೀನಿ ಒಂದು ಥ್ಯಾಂಕ್ಸ್ ಅಂತ ಕಾಟ ಕೊಟ್ಟಿರೋದಕ್ಕೆ ರಿಲೀಸ್ ಸಾರಿ ಆ್ಯಂಡ್ ಸರ್ ಸುಮಾರು ವರ್ಷಗಳಿಂದ ನಿಮ್ಮೆಲ್ಲ ಸಿನಿಮಾಗಳನ್ನ ನೋಡಿ ಬಂದಿದೆ ತುಂಬ ಕಲ್ತಿದ್ದೀನಿ ನಿಮ್ ಆ್ಯಕ್ಚುಲಿ ಇವತ್ತು ಕೂಡ ಐ ಫಾಲೋ ಯುವರ್ ಸ್ಟೈಲ್ ಸರ್ ನಿಮ್ಮ ನೀವು ಕೊಟ್ಟಿರೋ ಜಂಪ್ ಸೂಟ್ನೆ ಹಾಕೋ ಬರ್ತೀನಿ ಬಿಗ್ ಬಾಸ್ ಅಲ್ಲಿ ಕೊಟ್ಟಿದ್ದೀನಿ ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ಸರ್ ನನಗೆ ಹೆಚ್ಚು ಮಾತು ಅಂದ್ರೆ ಏನು ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ ಮಾತೇ ಹೇಳ್ತಿಲ್ಲ ಯಾಕಂತಂದ್ರೆ ದೀಪ್ ಸರ್ ನಮ್ಮ ಸಿನಿಮಾದ ಹೀರೋ ಪ್ರೊಡಕ್ಷನ್ಗೆ ಬರ್ತಾರೆ ಅಂತಂದ್ರೆ ಅದು ಸಣ್ಣ ವಿಷಯ ಅಲ್ವೇ ಅಲ್ಲ ನಿಮ್ಮ ಆಶೀರ್ವಾದ ನಿಮ್ಮ ಪ್ರೀತಿ ಸರ್ ಯಾವಾಗಲೂ ನನ್ನ ಮೇಲೆ ಹೀಗೆ ಇರಲಿ ಅಂಡ್ ಇವತ್ತು ಫಾದರ್ಸ್ ಡೇ ಫಾದರ್ಸ್ ಡೇ ದಿನ ಅದು ಒಂದು ಸ್ಪೆಷಲ್ ಇವೆಂಟ್ ಆ್ಯಕ್ಚುಲಿ ಫಾದರ್ಸ್ ಡೇ ದಿನ ರಾಮರ ರಸ ನನ್ನ ಸಿನಿಮಾ ಇನ್ನೂ ಅನೌನ್ಸ್ ಆಗ್ತಿರೋದು ಅದ್ರ ಜೊತೆಗೆ ಸುದೀಪ್ ಸರ್ ಬಂದಿರೋದು ನನ್ನ ತಾಯಿ ನನ್ನ ತಂಗಿ ಇಬ್ಬರೂ ಇಲ್ಲೇ ಇದಾರೆ ಅವರು ಬಂದಿರೋದು ನನ್ನ ಫ್ರೆಂಡ್ಸ್ ಎಲ್ಲ ಇಲ್ಲೇ ಇದ್ದಾರೆ ಸರ್ ಥ್ಯಾಂಕ್ ಯು ಸೋ ಮಚ್ ಕಮ್ಮಿಂಗ್ ಎಲ್ಲರಿಗೂ ಆ್ಯಂಡ್ ಗುರು ಸರ್ ಥ್ಯಾಂಕ್ ಯು ಫಾರ್ ಕಾಸ್ಟಿಂಗ್ ಮಿ ಇನ್ ಫಿಲ್ಮ್ ಅಂಡ್ ಕಿರೀಶ್ ಸರ್ ಬಗ್ಗೆ ಆ್ಯಕ್ಚುಲಿ ಹೇಳಬೇಕು ಅವ್ರಿಗೆ ಸಿನ್ಮಾ ಬಗ್ಗೆ ಸಿನ್ಮಾ ಬಗ್ಗೆ ತುಂಬ ಕ್ಲಾರಿಟಿ ಇದೆ ಏನ್ ಮಾಡ್ತಿದ್ದಾರೆ ಅನ್ನೋ ಒಂದು ಕ್ಲಾರಿಟಿ ಇದೆ ಪ್ರತಿಯೊಂದು ಸೀನ್ ಮಾಡಬೇಕಾದ್ರೂ ನಾನು ತುಂಬಾ ಪ್ರಶ್ನೆಗಳನ್ನ ಕೇಳ್ತೀನಿ ಅಂದರೆ ಅಂದ್ರೆ ಹೀಗಿದ್ರೆ ಹೇಗೆ ಹೀಗಿದ್ರೆ ಹೇಗೆ ಅಂತ ಅವ್ರು ಪ್ರಶ್ನೆ ಮಾಡ್ತಾ ಇರ್ತೀನಿ ದಟ್ ಎಷ್ಟು ಮಟ್ಟಿಗೆ ಕ್ಲಿಯರ್ ಆಗಿದೆ ಅಂತ ನನಗೆ ಗೊತ್ತಾಗುತ್ತೆ ಅಂತ ಸೊ ಗಿರಿ ಸರ್ ಅವ್ರೊಂದು ಪ್ರತಿಯೊಂದು ಸೀನ್ ತುಂಬ ತುಂಬಾ ಕ್ಲಿಯರ್ ಆಗಿ ಅವ್ರು ಶೂಟ್ ಮಾಡ್ತಾರೆ ಸೊ ಐದು ಆರು ದಿನ ಶೂಟ್ ಮಾಡ್ತೀವಿ ಟು ವರ್ಕ್ ಸರ್ ಅಂಡ್ ಥ್ಯಾಂಕ್ ಯು ಫಾರ್ ಕಾಸ್ಟಿಂಗ್ ಮೀನ್ ದಿಸ್ ಸರ್ಗೂ ಸೋ ಮಚ್ ಸೊ ಮಚ್ ಕಾರ್ತಿಕ್ ತುಂಬಾ ಒಳ್ಳೇದಾಗಿ ನಿಮ್ಗೂ ಕೂಡ ನಂಗೆ ಗೊತ್ತು ನೀವೆಲ್ಲ ಯಾರ ಮಾತಿಗಾಗಿ ಕಾಯ್ತಾ ಇದ್ದೀರಾ ಅಂತ ನಮ್ಮ ಚಂದನ ಮನದ ಬಾದ ಅಭಿನಯ ಚಕ್ರವರ್ತಿ